ಅಣ್ಣ, ನಾ ಶಾಲಿಗೆ ಹೊಂಟು ಭಾಳ ದಿವಸ ಆತ. ಹಗಲು-ರಾತ್ರಿ ಹೇಗೆ ಉಂಟಾಕವು ಅಂತ ಗೊತ್ತಾಗವಲ್ದು, ಸ್ವಲ್ಪ ಹೇಳ್ತೀಯಣ್ಣ?
ಹೇಳ್ತೇನ್ ತಮ್ಮ, ಹೇಳ್ತೇನೆ ತಡಿ ಸ್ವಲ್ಪ.
ಹಂಗ ಅಮಾಸಿ ಹುಣ್ಣಿಮೆ ಹೆಂಗಕ್ಕ ಅಂತ ಹೇಳ್ತಮ್ಮ.
ಹ್ಮ್ ಹೇಳ್ತೇನ್ ತಡಿ ತಡಿ. ನೋಡ್ರಿ ಇಲ್ಲೇ ತಮ್ಮ, ಲಕ್ಷ್ಯ ಕೊಡ್ರಿ ಇಲ್ಲೇ, ಹೇಳ್ತೇನ್ ನೋಡು. ನೋಡ್ರಿ, ಇದು ಸೂರ್ಯ ಅಂತ ತಿಳ್ಕೊರಿ, ಇದು ಭೂಮಿ ಅಂತ ತಿಳ್ಕೊರಿ, ಇದು ಚಂದ್ರ ಅಂತ ತಿಳ್ಕೊರಿ.
ಹ್ಮ್.
ತಿಳ್ಕೊಂಡ್ರ್ಯಾ?
ಹ್ಮ್.
ಈ ಸೂರ್ಯ ಅದಾನಲ್ಲ, ಸುತ್ತಂಗಿಲ್ಲ, ಇ- ಇದ್ದಲ್ಲೇ ಇರ್ತಾನ, ಎಲ್ಲಾ ಹೊತ್ತಲ್ಲಿ ಬೆಳಕು ಬೀಳ್ತೈತಿ. ಅದ ಈ ಭೂಮಿ ಐತಲ್ಲ, ತನ್ನ ಸುತ್ತನು ಸುತ್ತತಿ ಅದ, ಮತ್ತ ಹೊಳ್ಳಿ ಸೂರ್ಯನ್ ಸುತ್ತನು ಹಿಂಗ್ ಸುತ್ತತಿ.
ಹ್ಮ್.
ತನ್ನ ಸುತ್ತ ಸುತ್ತಾಕ ಇಪ್ಪತ್ನಾಲ್ಕು ಗಂಟೆ ತೊಂತತಿ, ಅಂದ್ರ ಒಂದ್ ದಿವ್ಸ ತೊಂತತಿ. ಅದ ಸೂರ್ಯನ್ ಸುತ್ತ ಹಿಂಗ್ ತಿರುಗ್ಕ್ಯಂತ ಸ- ತಿರುಗಿ ಇಲ್ಲಿ ಹೊಳ್ಳಿ ಬರಾಕ ಮುನ್ನೂರ ಅರವತ್ ದಿವ್ಸ ಅಂದ್ರ, ಅರವತ್ತೈದ್ ದಿವ್ಸ ಅಂದ್ರ ಒಂದ್ ವರ್ಷ ತೊಂತತಿ.
ಹ್ಮ್.
ಆ ಮತ್ತೀಗ ಸೂರ್ಯನ್ ಬೆಳಕ್ ಇಲ್ಲಿ ಬಿದ್ದಿರ್ತೈತಿ, ಬೆಳಕ ಇರ್ತತೆ.
ಹ್ಮ್.
ಮತ್ತ್ ಹೊಳ್ಳಿ ಹಿಂಗ ಒಂದ್ಸಲ ಹಿಂಗ ಸುತ್ತಿ ಬಂತಂದ್ರ ಮತ್ತ ಮತ್ತ ಹಂಗ ಬರ್ತತಿ ಹೊಳ್ಳಿ.
ಹ್ಮ್.
ಅಂದ್ರ ಒಂದ್ ಇಪ್ಪತ್ನಾಕ್ ತಾಸ ಇಪ್ಪತ್ನಾಕ್ ಗಂಟೆ ತಿರುಗಿರ್ತೈತಿ ಅಂತದ.
ಹ್ಮ್.
ಭೂಮಿಯನ್ ತನ್ನ ಸುತ್ತ ಹಿಂಗ್ ಸುತ್ತತಿಲ್ಲ, ಅದಕ್ಕ ಅದ ಹಗಲ್ ರಾತ್ರಿ ಕಾರಣ. ಇವ ಕೇಳಿದ, ಅಮಾವಾಸ್ಯೆ ಹುಣ್ಣಿಮೆ ಹೆಂಗ್ ಅಕ್ಕವ ಅಂತ ಕೇಳಿದ. ಹೇಳ್ತೇನ್ ಕೇಳಪ್ಪ.
ಹ್ಮ್.
ಇದು ಭೂಮಿ, ಇದು ಚಂದ್ರ ಅಂತ ತಿಳ್ಕೊ.
ಹ್ಮ್.
ಇದು ಚಂದ್ರ ಐತಲ್ಲ, ತನ್ನ ಸುತ್ತಲೂ ಸುತ್ತಾಕ ಮತ್ತ ಭೂಮಿ ಸುತ್ತಲೂ ಒಂದ್ ಸುತ್ತಾಕ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ದಿವ್ಸ ಇಲ್ಲ ಒಂದ್ ತಿಂಗಳ ಅಂತ ಹಿಡ್ಕೊ ಸುತ್ತತಿ.
ಹ್ಮ್. ಹ್ಮ್.
ಸೂರ್ಯನ್ ಬೆಳಕು ಡೈರೆಕ್ಟ್ ಚಂದ್ರಗ್ ಬೀಳೋದಕ್ಕ ಅದಕ್ಕ ಮತ್ತ ಭೂಮಿಗೆ ಮುಖಾಮುಖಿ ಆಗಿರ್ತತಿ. ಹುಣ್ಣಿಮೆ ದಿವಸ ಚಂದ್ರ ಪೊಸಿಷನ್ ಇಲ್ಲಿ.
ನೋಡ್ರಪ್ಪ, ಇದು ಸೂರ್ಯನ ಬೆಳಕು ಚಂದ್ರ ಮೇಲೆ ನೇರವಾಗಿ ಬಿದ್ದಾಗ ಅದ ಬೆಳಕನ್ನ ಚಂದ್ರ ರಾತ್ರಿ ರಿಫ್ಲೆಕ್ಟ್ ಮಾಡ್ತಾನ. ಹಿಂಗಾಗಿ ಪೂರ್ಣ ಚಂದ್ರ ಹುಣ್ಣಿಮೆ ದಿವಸ ನಮಗ್ ಭೂಮಿ ಮ್ಯಾಗಿದ್ದರಿ ಕಾಣ್ತಾನ. ಹುಣ್ಣಿಮೆ ಆದ್ಮೇಲೆ ಹಿಂಗ ಚಂದಪ್ಪ ಹಿಂಗ ತಿರುಕ್ಯಂತ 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 ಹದಿನೈದ್ ದಿವ್ಸದೊಳಗೆ ಹಿಂಗ್ ಬರ್ತೈತಿ ಚಂದ್ರನ ಪೊಸಿಷನ್. ಈ ಪೊಸಿಷನ್ಯಾಗ ಸೂರ್ಯನ ಬೆಳಕು ಈ ಕಡೆ ಮಗ್ಳು ಬೀಳ್ತೈತಿ, ಈ ಕಡೆ ಮಗ್ಳು ಬೀಳಂಗಿಲ್ಲ. ಹಿಂಗಾಗಿ ಭೂಮಿ ಮ್ಯಾಗಿದ್ದವ್ರಿಗೆ ಅಮಾವಾಸ್ಯೆ ದಿವಸ ಈ ಕಡಿದ ಓಟು ಭಾಗ ಓಟು ಕತ್ಲ ಕತ್ಲ ಕಾಣ್ತೈತಿ. ನೋಡ್ರಪ್ಪ, ಅಮಾವಾಸ್ಯೆ ಹುಣ್ಣಿಮೆಗೆ ಕಾರಣ ಏನಂದ್ರ ಚಂದ್ರ ಹಿಂಗ ಭೂಮಿ ಸುತ್ತಲೂ ಹಿಂಗ ತಿರುಗ್ತಾನಲ್ಲ, ಅದ ಕಾರಣ ನೋಡ್ರಿಪ್ಪ. ಅರ್ಥ ಆತಪ್ಪ ತಮ್ಮ?
ಹಾ ಅಣ್ಣ, ಅರ್ಥ ಆತ್.